ಭೀಮನ ಹೆಜ್ಜೆಗೆ ನೂರರ ಸಂಭ್ರಮ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭೇಟಿ ನೀಡಿದ ಸ್ಥಳವನ್ನು ಪ್ರವಾಸಿ ತಾಣ ಮಾಡುವುದು ಬಿಜೆಪಿಯ ಉದ್ದೇಶ: ಕೆ ಟಿ ಕುಮಾರಸ್ವಾಮಿ. ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭೇಟಿ ನೀಡಿದ ಕರ್ನಾಟಕದ ನಿಪ್ಪಾಣಿ ಸ್ಥಳಕ್ಕೆ ಭೇಟಿ ಕೊಟ್ಟು ಇಂದಿಗೆ ನೂರು ವರ್ಷ ಪೂರೈಸಿದ್ದು, ಶತಮಾನೋತ್ಸವ ಆಚರಿಸುವ ಸಲುವಾಗಿ ಏಪ್ರಿಲ್ ಹನ್ನೊಂದರಿಂದ ಮೂರು ದಿನಗಳ ಕಾಲ ರಾಜ್ಯದಾದ್ಯಂತ ಭೀಮನ ಹೆಜ್ಜೆ ರಥವು ಸಂಚರಿಸುತ್ತಿದ್ದು, ಬೆಂಗಳೂರಿನಿಂದ ನಿಪ್ಪಾಣಿ ಸ್ಥಳಕ್ಕೆ ರಥವು ಸಾಗಲಿದೆ. ಬಿಜೆಪಿಯ ಎಲ್ಲ ಕಾರ್ಯಕರ್ತರು, ಮುಖಂಡರು ಭಾಗವಹಿಸಬೇಕೆಂದು ಮುಖಂಡ ಕೆ ಟಿ ಕುಮಾರಸ್ವಾಮಿ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷ B M Suresh, S T Morcha ಅಧ್ಯಕ್ಷ ಶಿವಣ್ಣ, ಎಸ್ಸಿ ಮೋರ್ಚಾ ಜಿಲ್ಲಾ ಅಧ್ಯಕ್ಷ ಕರಿಕೆರೆ ತಿಪ್ಪೇಸ್ವಾಮಿ, ನಾಗರಾಜ್, ದಿನೇಶ್ ರೆಡ್ಡಿ, ಬೋರಣ್ಣ, ಡಾಕ್ಟರ್ ರಾಮದಾಸ್, ಕುಮಾರ್ ಇತರರು ಇದ್ದರು.
ಹಾಗೆಯೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಪ್ಪಾಣಿಗೆ ಬಂದು ಇಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದರು ಕರ್ನಾಟಕದಲ್ಲಿ. ಹಾಗಾಗಿ ಈ ಕಾರ್ಯಕ್ರಮವನ್ನು ಸಹ ಅವರು ಬಂದಿರತಕ್ಕಂಥ ಒಂದು ಗುರುತಿಗೆ ನೂರು ವರ್ಷ ಅದನ್ನು ಪೂರೈಸಿದೆ, ಅದನ್ನು ಕಾರ್ಯಕ್ರಮ ಮಾಡಿ ಅಂತೇಳಿ ಸರ್ಕಾರಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾರೆ ಶಶಿಕಲಾ ಜೊಲ್ಲೆಯವರು. ಆದರೆ ಸರ್ಕಾರದವರು, ಕಾಂಗ್ರೆಸ್ ಸರ್ಕಾರ ಯಾವುದೇ ರೀತಿಯ ಒಂದು ಅದು ಅದರ ಬಗ್ಗೆ ಕಾಳಜಿಯನ್ನು ವಹಿಸ್ತೇನೆ, ಅದನ್ನು ನಿರ್ಲಕ್ಷ್ಯ ವಹಿಸುತ್ತೆ. ಆದರೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ಕರ್ನಾಟಕದ ಒಂದು ಪುಣ್ಯ ಭೂಮಿಗೆ ಬಂದು ಈ ಒಂದು ಕಾರ್ಯಕ್ರಮವನ್ನು ಏನು ಆಯೋಜನೆ ಮಾಡಿದರು ಸಾವಿರದ ಎಂಟು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಏಪ್ರಿಲ್ ಹತ್ತು ಹನ್ನೊಂದರಲ್ಲಿ ನಿಪ್ಪಾಣಿಯಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದರು. ಅದರ ಒಂದು ಶತಮಾನೋತ್ಸವದ ಒಂದು ಗುರುತಿಗಾಗಿ ಇವತ್ತು ಕರ್ನಾಟಕದಲ್ಲಿ ಅವರು ಬಂದು ಹೆಜ್ಜೆಯನ್ನು ಇಟ್ಟಿದ್ದಕ್ಕಾಗಿ ನೂರು ವರ್ಷ ಸಂಭ್ರಮವನ್ನು ಆಚರಣೆ ಮಾಡ್ತಾ ಭೀಮನ ಹೆಜ್ಜೆ ಅಂತ ಒಂದು ಕಾರ್ಯಕ್ರಮ, ನೂರರ ಸಂಭ್ರಮ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ಹೆಜ್ಜೆ, ಏಕೆಂದರೆ ಕರ್ನಾಟಕಕ್ಕೆ ಬಂದವರು ಹೆಜ್ಜೆಯನ್ನು ಇಟ್ಟಿದ್ದ ಒಂದು ಸಂಭ್ರಮವನ್ನು ಸಂಭ್ರಮಿಸ್ತಾ.